Hi friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ದಿನ ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀನಿ, ಬಟ್ ಹೇಳೋದು ನನ್ನ ಡ್ಯೂಟಿ ಹೇಳ್ತಾ ಇದ್ದೀನಿ. 5:30 ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಬೆಳಗಿಂದ ಏನೇನು ಕೆಲಸ ಮಾಡಿದೆ ಅಂತಂದರೆ, ನೋಡಿ, ಬೆಳಗ್ಗೆ ನೆನ್ನೆ ಚಿಕನ್ ತಗೊಂಬಂದಿದ್ರು ನಮ್ಮ ಮಾವ, ಅದೇ ಸಾಂಬಾರಿತ್ತು, ಅದಕ್ಕೆ ಮುದ್ದೆ ಮಾಡಿದ್ದೆ. ಆ ಮುದ್ದೆ ಎಲ್ಲ ಮಾಡಿ ನನ್ನ ಮಕ್ಕಳು, ಅಮ್ಮ ನಾನು ಇಲ್ಲಿ ತಿನ್ನಲ್ಲ, ಸ್ಕೂಲಾಗೆ ತಿಂತೀನಿ ಊಟ ಅಂತ ಹೇಳಿದ್ರು. ಅದಕ್ಕೆ ಚಿಕನ್ ಸಾಂಬಾರಲ್ಲಿ ಕಳ್ಸೋಕ್ಕಾಗಲ್ಲ, ನಿಜ ಅಲ್ವಾ ಫ್ರೆಂಡ್ಸ್? ಅದಕ್ಕೋಸ್ಕರ ಪುಳಿಯೋಗರೆ ಪ್ಯಾಕೆಟ್ ತರಿಸಿ 2 ಪ್ಯಾಕೆಟು ಪುಳಿಯೋಗರೆ ಗೊಜ್ಜು ಮಾಡಿ ಅನ್ನ ಮಾಡಿದ್ದೆ. ಅನ್ನ ಮಾಡಿ ಅಲ್ಲೇ ತಿಂತೀವಿ ಸ್ಕೂಲಾಗೇ. ಮೇಡಮ್ಮು ತಿಂದ್ರಿ ಅಂತ ಆಚೆಗೆ ಕಳಿಸ್ತಾರೆ, ಊಟ ಮಾಡ್ಕೊಂಡು ಹೋಗಲಿಲ್ಲ ಅಂದರೆ ಬಾಕ್ಸ್ ಕೊಡಮ್ಮ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಬಾಕ್ಸಿಗೆ ಹಾಕಿ ಕಳಿಸ್ದೆ. ಕಳಿಸಿ ಅಂದರೆ ಡಬಲ್ ಕ್ಯಾರಿಯರ್ ತಗೊಂಡಿದ್ದೆ ಫ್ರೆಂಡ್ಸ್, ಅದನ್ನೇ ಕಳಿಸ್ದೆ. ಇಬ್ಬರು ಒಂದೊಂದು ಬಾಕ್ಸ್ ತಿಂದ್ರಿ, ಅವನು ತಿಂದಿರಲಿಲ್ಲ ನನ್ನ ಮಗ, ನನ್ನ ಮಗಳು ತಿಂದಿರಲಿಲ್ಲ. ಅದೇನೋ ಅವ್ರಿಗೆ ಚಿಕನ್ ಸಾಂಬಾರು ಅಂದರೆ ಆಗಲ್ಲ, ಚಿತ್ರಾನ್ನ ಪುಳಿಯೋಗರೆ ಅಂದರೆ ಚೆನ್ನಾಗಿ ತಿಂತಾರೆ, ಚಪಾತಿ ಪೂರಿ ಅಂದರೆ. ಈ ಚಿಕನ್ ಸಾಂಬಾರು ಸಿಹಿ ಅಂದರೆ ತಿಂತಾರೆ, ಖಾರ ಅದೇನೋ ಮುಟ್ಟೋದೇ ಇಲ್ಲ. ಅದಕ್ಕೆ ಪುಳಿಯೋಗರೆ ಗೊಜ್ಜು ಮಾಡಿ ಕಳಿಸಿದ್ದೆ, ಅಲ್ಲೇ ತಿನ್ನಿರಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ತಗೊಂಡೋದ್ರು. ಅದಾದಮೇಲೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ಇದ್ದು, ನೆನ್ನೆ ದೋಸೆ ಮಾಡಿದ್ನಲ್ಲ, ದೋಸೆದು ಅವೆಲ್ಲ ಇದ್ದು ಮಧ್ಯಾಹ್ನ ತೊಳೆಯೋಕ್ಕಾಗಲ್ಲ, ಇವಾಗೆ ತೊಳೆಯೋಣ ಟೈಮ್ ಇತ್ತಲ್ಲ, ಅದಕ್ಕೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಆಚೆಗೆಲ್ಲ ಇಟ್ಟು ಎಲ್ಲ ತೊಳೆದೆ. ತೊಳೆದಾದ್ಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಏನು ಮಾಡಿದೆ, ಪಾತ್ರೆ ಎಲ್ಲ ತೊಳೆದು ಆಮೇಲೆ ಮೇಕೆ ಇದ್ವಲ್ಲ, ಮೇಕೆಗೆ ಸೊಪ್ಪೆಲ್ಲ ಕಟ್ಟಿ, ನಮ್ಮ ಮನೆಯವರು ಅವರು ಕೆಲಸ ಮಾಡ್ತಾರಲ್ಲ ಅಲ್ಲಿ ತಗರಿಕಾಯಿ ಹಾಕಿದ್ದಾರೆ ಫ್ರೆಂಡ್ಸ್. ಅಲ್ಲಿ ತಗರಿಕಾಯಿ ಎಲ್ಲ ಬಡ್ದಿದ್ರೂ ಒಟ್ಟು ತಂದಿದ್ರು ಒಂದೆರಡು ಚೀಲ, ಅದೇ ಇತ್ತು ಒಟ್ಟು. ಒಟ್ಟೆಲ್ಲ ಇಟ್ಟು ಆಮೇಲೆ ತೊಗರಿ ಸೊಪ್ಪು ತಗೊಂಬಂದಿದ್ರು, ಅದನ್ನು ಹಾಕಿ ತಿಂದು ಆಮೇಲೆ ನೀರಿಕ್ಬೇಕು. ಮೇನ್ ಇವಾಗ ಸ್ವಲ್ಪ ಬಿಸಿಲು, ನೀರಿಕ್ಬೇಕು. ಇನ್ನೂ ಒಂದು ಫ್ರೆಂಡ್ಸ್, ನಿನ್ನೆ ಏನಾಯಿತು ಗೊತ್ತಾ, ನಿನ್ನೆ ರಾಗಿ ತೆನೆನ ಮೇಲೆ ಹರಡಿದ್ದು ಫ್ರೆಂಡ್ಸ್. ಹರಡಿದ್ರೆ ಏನಾಯಿತು, ಈ ಥರ ಒಂಥರ ನಾರು ಮೋಡದ ಥರ ಆಗಿತ್ತು. ನಮ್ಮ ಮಾವ ಮುಚ್ಚವ್ರೆ ಅಂತ ಅಂದ್ಕೊಂಬಿಟ್ಟಿದ್ರಂತೆ. ನಮಗೆ ನಾನು ಮುಚ್ಚೋಕ್ಕಾಗುತ್ತಾ ಫ್ರೆಂಡ್ಸ್? ನಾನು ಮುಚ್ಚಿರಲಿಲ್ಲ. ಅಂದರೆ ಟಾರ್ಪಲ್, ದೊಡ್ಡ ಟಾರ್ಪಲ್ ಹಾಕಿ ಸುತ್ತ ಮುಚ್ಚಿದ್ದು, ಬಟ್ ಮಳೆ ಬಂದರೆ ನೀರು ಹೋಗೋದು.
ಆಮೇಲೆ ನಾನು ಮುಚ್ಚೋಕ್ಕಾಗುತ್ತಾ, ನಮ್ಮ ಮನೆಯವ್ರು ಮುಚ್ಚಿದ್ರು. ಆಮೇಲೆ ಏನು ಮಾಡೋದು, ಎಲ್ಲ ಎತ್ತಿರಿ ತಿರ್ಗಾ ತಗೊಂಡೋಗಿ ಎಲ್ಲ ಕೆಳಕ್ಕೆ ಇಕ್ಕೋಣ ಅಂತ ಹೇಳಿದ್ರು. ತಿರ್ಗಾ ಎಲ್ಲ ತುಂಬಿ ಎಲ್ಲ ಎತ್ತಿದ್ರು, ತಿರ್ಗಾ ಎಲ್ಲ ತಗೊಂಬಂದು ರೂಮ್ಗೆ ಇಕ್ಕಿದ್ವಿ. ತಿರ್ಗಾ ಇವಾಗ ಬಿಸಿಲು ಬಂದರೆ ತಿರ್ಗಾ ತಗೊಂಡೋಗಿ ಎಲ್ಲ ಮೇಲೆ ಹಾಕ್ಬೇಕು. ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕೆ, ಇದೇ ಆಗೋಯ್ತು ಈ ನಡುವಿಂದ. ಈ ಬಿಸಿಲು ಬೇರೆ ಈ ಥರ ಒಂಥರ ನಾಡು ಮಾಡೋ ಥರ ಹೊಡಿತಿದೆ. ಅದಾದಮೇಲೆ ಪಾತ್ರೆ ಎಲ್ಲ ತೊಳೆದು ತೋಟಕ್ಕೆ ಹೋಗಿ ಬರ್ರಿ ಒಂದು ಸ್ವಲ್ಪ, ಅದೇ ಬಾಳೆ ಗಿಡಕ್ಕೆ ತುಂಬ ಗುಂಡಿ ಹೊಡೆದವ್ರೆ, ಅದ್ರ ತುಂಬ ತುಂಬಿಸ್ಬೇಕು ನೀವು ಸಗಣಿನ ಅಂತ ಹೇಳ್ತಾಯಿದ್ರು. ಆಮೇಲೆ ಅವತ್ತು ತಗೊಂಡೋಗಿ ಒಂದು 2 ಚೀಲ ಹಾಕಿದ್ದು, ಮತ್ತು ತಗೊಂಡೋಗೋಕೆ ಆಗಲಿಲ್ಲ. ನಿನ್ನೆ ಹೊಸ ವರ್ಷ ದಿವಸ ಏನು ಅಂತ ಅಂದ್ಬಿಟ್ಟು ಬರಲಿಲ್ಲ. ಅದಕ್ಕೆ ಇವತ್ತು ಬಂದು 2 ಚೀಲ 4 ಚೀಲ ನಾನು 2 ತಂದಿದ್ದೆ, ನನ್ನ ಮಗ 2 ತಗೊಂಬಂದಿದ್ದೆ. 2 ಚೀಲ ಏನೋ ತುಂಬವ್ರೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, 2 ಚೀಲ ತುಂಬಿಟ್ಟಿದ್ದೀವಿ. ಇನ್ನು 2 ಚೀಲ ನನ್ನ ಮಗ ನನ್ನ ಮಾವನ ಸೈಕಲ್ ತಗೊಂಬಂದಿದ್ದ. ಹೇಳ್ದಾನೆ ತಂದಿದ್ದೀನಿ ಕಣಮ್ಮ, ಬೈತಾರೆ ಬೈತ ತಾತ ಅಂತ ಹೇಳ್ತಿದ್ದೆ. ಏನೂ ಆಗಲ್ಲ, ಹೇಳ್ಬಿಟ್ಟು ತರಬೇಕಲ್ವ ಅಂತ ನಾನು ಬೈದೆ. ಆಮೇಲೆ 2 ಚೀಲ ತಗೊಂಡೋಗಿದ್ದಾರೆ, ಇನ್ನೂ 2 ಚೀಲ ತುಂಬಿಟ್ಟಿದ್ದೀವಿ. ಇವತ್ತಿನ ಲಾಗ್ ಮಾಡಬೇಕಾಯ್ತಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಕೂತಿದ್ದೀನಿ. ಇವಾಗ ಹಾಕ್ಬಿಟ್ಟು ಬಂದಮೇಲೆ ಆ 2 ಚೀಲನೂ ಎತ್ಕೊಂಡು ಹೋಗಿ ಮನೆ ತವ ಹಾಕಿ, ಅಷ್ಟೊತ್ತಿಗೆ ಟೈಮ್ ಎಷ್ಟಾಯಿತು, 5:45 ನಮ್ಮ ಮನೆಯವ್ರು ಬರ್ತಾರೆ. ಬಂದಾದಮೇಲೆ ಮೇಕೆ ಎಲ್ಲ ಒಳಗೆ ಕಟ್ಟಿ, ಮೇಕೆ ಕಸ ಎಲ್ಲ ಗುಡಿಸಿ, ಟೀ ಇಟ್ಕೊಟ್ಟು, ಇವಾಗ ಸಾಂಬಾರಿದೆ, ಅದಕ್ಕೆ ಮುದ್ದೆ ಮಾಡಬೇಕು ಫ್ರೆಂಡ್ಸ್. ಇನ್ನೂ ಒಂದು ಏನಪ್ಪ ಅಂದರೆ, ಅವಾಗ ಏನೋ ಒಂಥರ, ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮಪ್ಪ ಅವಾಗ ಕಡಲೆಪುರಿ ತರಿಸೋರು. ಯಾಕಂದ್ರೆ ಬರೇ ಪುರಿ ಟೀಗೆ ಹಾಕೊಂಡು ತಿಂತಾಯಿದ್ದೆ, ಅದ್ರ ಖುಷಿನೇ ಬೇರೆ ಫ್ರೆಂಡ್ಸ್. ಒಂಥರ ಎಲ್ಲಾರು ಟೀ ಕಾಯಿಸ್ಕೊಂಬಂದು ಸುತ್ತ ಕುತ್ಕೊಂಡು ಕುಡಿತಾಯಿದ್ರೆ ಅದ್ರ ಖುಷಿನೇ ಬೇರೆ. ನಮ್ಮಮ್ಮ ಕಾಯಿಸ್ಕೊಂಬರೋದು, ನಾನು, ನನ್ನ ತಮ್ಮ, ನಮ್ಮಮ್ಮ, ನಮ್ಮಪ್ಪ 4 ಜನನೂ ಕುತ್ಕೊಂಡು ಕುಡಿತಾಯಿದ್ರು. ಅದ್ರ ಮಜಾನೇ ಬೇರೆ ಇತ್ತು ಅವಾಗ. ಆಗಿನ ಕಾಲ ಅಷ್ಟೇ ಚೆನ್ನಾಗಿತ್ತು. ಬಟ್ ಇವಾಗ ನಮ್ಮ ಮಾವ ರೇಗ್ತಾನೆ ಇರ್ತಾರೆ ಯಾವಾಗಲೂ, ಒಂಚೂರು ನಗುಮುಖನೇ ಇಲ್ಲ, ಯಾವಾಗಲೂ ಬೈತಾನೇ ಇರ್ತಾರೆ. ನನ್ನ ಮೇಲೂ ಅಷ್ಟೇ, ಹುಡುಗರ ಮೇಲೂ ಅಷ್ಟೇ. ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.